ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯುವ ಮುಂಚೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಇಂದ ಬರ್ತಿರುವಂತ ಒಂದು ಸುದ್ದಿಯನ್ನ ನೋಡ್ಕೊಂಡು ಮುಂದುವರಿಯೋಣ. ಹಾಗಾದ್ರೆ ನೋಡಬಹುದು, Amid Indo Pak tension, BSF notice to Punjab farmers clear fields along zero line in 48 hours. BSF ಇಂದ ಒಂದು ಸುದ್ದಿ ಬಂದಿದೆ. ಇಂಡಿಯಾ ಹಾಗೂ ಪಾಕಿಸ್ತಾನದ ಬಾರ್ಡರ್ ಅಲ್ಲಿ ಏನು ಜಮೀನುಗಳಿದಾವೆ, ಅಲ್ಲಿರುವಂತಹ ಫಾರ್ಮರ್ಸ್ಗೆ ಹಾಗೂ ವಿಲೇಜರ್ಸ್ಗೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನೋಟಿಸ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ 48 ಅವರ್ಸ್ ಅಲ್ಲಿ ಆ ಪ್ರದೇಶಗಳನ್ನ ಬಿಟ್ಟು ಬೇರೆ ಕಡೆ ಬರ್ಲಿಕ್ಕೆ. ನೋಡಬಹುದು, Border Security Force has issued notice to farmers along the zero line to clear fields in 48 hours as per report by Hindustan Times. The BSF issued notice on Saturday. ನಿನ್ನೆನೆ ನೋಟಿಸ್ ಕೊಟ್ಟಿದೆ ಅನ್ನುವಂತ ಸುದ್ದಿ ಇದು. ಜೊತೆಗೆ thousands of farmers have their fields near border areas along the zero line. ಸಾವಿರಾರು ಫಾರ್ಮರ್ಸ್ ಅಲ್ಲಿದ್ದಾರೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, HT report says that roughly 48,000 acres of land cultivated by farmers. ಸುಮಾರು 45,000 ಎಕರೆ ಪ್ರದೇಶದಲ್ಲಿ ಅಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನೋಡಬಹುದು, along the 530 kilometer long international boundary between India and Pakistan. ಸುಮಾರು 530 ಕಿಲೋಮೀಟರ್ ಲಾಂಗ್ ಬೌಂಡ್ರಿ ಏನಿದೆ, ಅಲ್ಲಿ ಕೃಷಿ ಮಾಡ್ತಿದ್ದಾರೆ ಜನ. ಅದರಲ್ಲೂ ನೋಡಬಹುದು, Gurdwara in Raudawala Khurd in Amritsar making announcement regarding BSF notice. ಇದಷ್ಟೇ ಅಲ್ಲ, ನೋಡಬಹುದು, Tarn Taran, Fazilka, Firozpur district also made similar announcement. ಅಂದ್ರೆ ಈಗಾಗಲೇ ಅಲ್ಲಿ ಪಾಕಿಸ್ತಾನ ಲಾಸ್ಟ್ 3 ಡೇಸ್ ಇಂದ ಕೂಡ ಸೀಸ್ ಫೈರ್ ವೈಲೇಷನ್ ಮಾಡ್ತಾ ಇದೆ. ಬಹುಶಃ ಆ ಕಾರಣಕ್ಕೂ ಕೂಡ ಇವರು ಈ ರೀತಿಯ ನೋಟಿಸ್ ಅನ್ನ ಕೊಟ್ಟಿರ್ಬೋದು. ಅಂದ್ರೆ ನಮ್ಮ ಆರ್ಮಿ ಜೊತೆಗೆ ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಇವರು ಮಾಡ್ಕೊಳ್ತಿದ್ದಾರೆ. ಯಾಕೆಂತಂದ್ರೆ ಅವ್ರ ಕಡೆಗಿಂದ ಅಟ್ಯಾಕ್ ಆದ್ರೆ ಆಬ್ವಿಯಸ್ಲಿ ರೆಸ್ಪಾಂಡ್ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಅಲ್ಲಿ ನಮ್ಮ ಜನ ಇದ್ರೆ ಖಂಡಿತ ಅವರುಗಳಿಗೆ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಯೂಶಲಿ ಈ ರೀತಿಯ ಸಂದರ್ಭದಲ್ಲಿ ಅಲ್ಲಿನ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಆರ್ಮಿ ಮಾಡುತ್ತೆ. ಅದೇ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳ್ಬೋದು. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಆಕ್ಷನ್ ತಗೊಳುತ್ತೆ ಆಫ್ಟರ್ 48 ಅವರ್ಸ್ ಅಂತ. ನಿನ್ನೆನೆ ಬಂದಿದೆ ಅಂತಂದ್ರೆ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಆ ಟೈಮ್ ಮುಗಿದೋಗುತ್ತೆ. ಆ ನಂತರ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಆರ್ಮಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಟ್ಟಿನಲ್ಲಿ ಈ ಸುದ್ದಿ ಖಂಡಿತ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಾಗಿರುತ್ತೆ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ನಂತರ ಬರುತ್ತೆ ಅಂತ. ಸೊ ಬಹುಶಃ ಸದ್ಯದ ಸಿಚುಯೇಷನ್ ಅನ್ನು ನೋಡಿದ್ರೆ ಭಾರತ ಪಾಕಿಸ್ತಾನದ ಕೃತ್ಯಕ್ಕೆ ರೆಸ್ಪಾನ್ಸ್ ಮಾಡುವಂತ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಇನ್ ಕೇಸ್ ಇನ್ನೊಂದ್ ಹೆಜ್ಜೆ ಏನಾದ್ರೂ ಅವರು ಮುಂದಿಟ್ರೆ ಬಗ್ಗು ಬಡಿಲಿಕ್ಕೆ ಕಾಯ್ತಿದೆ ಅಂತ ಹೇಳ್ಬೋದು. ಗೊತ್ತಿಲ್ಲ ಇಲ್ಲಿ ಅವರೇ ಮೊದ್ಲು ಮುಂದೆ ಹೆಜ್ಜೆ ಇಡ್ತಾರ ಅಥವಾ ಇವರೇ ಅಟ್ಯಾಕ್ ಮಾಡ್ತಾರ ಅಂತ. ಸದ್ಯದ ಮಟ್ಟಿಗಂತೂ ಬಾರ್ಡರ್ ಅಲ್ಲಿರುವಂತ ಫಾರ್ಮರ್ಸ್ಗೆ 48 ಗಂಟೆಯಲ್ಲಿ ದೂರ ಬರ್ಲಿಕ್ಕೆ ನೋಟಿಸ್ ಅನ್ನಂತೂ BSF ಕೊಟ್ಟಿದೆ. ಜೊತೆಗೆ ಇನ್ನೊಂದು ಸುದ್ದಿಯ ಕಡೆ ಬರೋದಾದ್ರೆ ನೋಡೋದು, As Indo Pak tension simmer, Chief of Defence Staff Anil Chauhan to meet Rajnath Singh today, News 18 reports. News 18 report ಮಾಡಿರೋ ಪ್ರಕಾರ CDS Anil Chauhan ಅವರು ರಾಜನಾಥ್ ಸಿಂಗ್ ಅವರನ್ನ ಮೀಟ್ ಮಾಡ್ತಾ ಇದ್ದಾರೆ ಇವತ್ತು. ಇದು ಇವತ್ತೇ ಬಂದಿರುವಂತಹ ಸುದ್ದಿ. ಟೈಮ್ ಕೂಡ ನೋಡಬಹುದು, 27 ಏಪ್ರಿಲ್ 2025, 15:36, ಅಂದ್ರೆ 3:30ಗೆ ಬಂದಿರುವಂತಹ ಸುದ್ದಿ. ಟೈಮ್ ಕೂಡ ನೋಡಬಹುದು. The report says the meeting is likely to take place around 4 PM. ಅಲ್ಲಿ ಏನೆಲ್ಲ ಡಿಸ್ಕಷನ್ ಆಗುತ್ತೆ, ಜೊತೆಗೆ ಪ್ರಿಪೇರ್ಡ್ನೆಸ್ ಬಗ್ಗೆ ಏನೆಲ್ಲ ಅಪ್ಡೇಟ್ ಅನ್ನ ಕೊಡ್ತಾರೆ ಡಿಫೆನ್ಸ್ ಮಿನಿಸ್ಟರ್ಗೆ, ಅದನ್ನ ಅವರು ಹೋಮ್ ಮಿನಿಸ್ಟರ್ಗೆ ಹಾಗೂ ಪ್ರೈಮ್ ಮಿನಿಸ್ಟರ್ಗೂ ಕೂಡ ಅಪ್ಡೇಟ್ ಅನ್ನ ಕೊಡ್ತಾರೆ. ಬಹುಶಃ ಅವರು ಕೂಡ ಡಿಜಿಟಲ್ ಮೋಡ್ ಅಲ್ಲಿ ಅಟೆಂಡ್ ಕೂಡ ಮಾಡಬಹುದು. CDS ಅಂದ್ರೆ ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಮೂರು ಸೇನೆ ಏನಿದೆ ನಮ್ದು, ವಾಯುಸೇನೆ, ನೌಕಾಸೇನೆ ಹಾಗೂ ಭೂಸೇನೆ, ಮೂರು ದಳಗಳ ಮುಖ್ಯಸ್ಥರು, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್. ಈ ಹಿಂದೆ ಬಿಪಿನ್ ರಾವತ್ ಅವರಾಗಿದ್ರು. ಅವರ ಅಕಾಲಿಕ ಮರಣದ ನಂತರ ಅನಿಲ್ ಚೌಹಾಣ್ ಅವರು ಇದ್ದಾರೆ ಈಗ. ಅವರ ಜೊತೆ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಮಾಡಿದ ನಂತರ ಇನ್ನೊಂದಷ್ಟು ಅಪ್ಡೇಟ್ಗಳು ಬಂದ್ರು ಬರ್ಬೋದು. ನಮ್ಗೆ ನ್ಯೂಸ್ ಸಿಗೋದ್ ಲೇಟ್ ಆದ್ರೂ ಕೂಡ ಖಂಡಿತ ಆರ್ಮಿಗಂತೂ ಇಮಿಡಿಯೇಟ್ಲಿ ರವಾನೆ ಆಗುತ್ತೆ. ಅದಕ್ಕೆ ತಕ್ಕಂತೆ ಕೂಡ ಅವರ ರಿಯಾಕ್ಷನ್ ಇರಬಹುದು. ಓವರ್ ಆಲ್ ಇವತ್ತು ನೈಟ್ ಕಳೆದ ನಂತರ ಬಹುಶಃ ಯಾವ್ದಾದ್ರು ಬಿಗ್ ನ್ಯೂಸ್ಗಳು ಬಂದ್ರೆ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ. ನೋಡೋಣ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ಬರೋದಾದ್ರೆ, "Trade barriers or not, there is just no stopping Indian goods from going to Pakistan, reveals data." ಮೊನ್ನೆ ಕೆಲವು ಸುದ್ದಿಗಳನ್ನ ನೋಡಿದ್ವಿ. ಎಸ್ಪೆಷಲಿ ಅದರಲ್ಲೂ ಪಾಕಿಸ್ತಾನ ಭಾರತದ ಜೊತೆಗಿನ ವ್ಯಾಪಾರ ವಹಿವಾಟನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿತ್ತು. ಭಾರತ ಕೂಡ ಏನವ್ರ ಮೇಲೆ ಡಿಪೆಂಡ್ ಆಗಿಲ್ಲ, ಅದು ಗೊತ್ತಿರುವಂತ ಸುದ್ದಿ. ಈಗ ಬರ್ತಿರುವಂತ ಸುದ್ದಿ ಏನಿದೆ, Global Trade Research Initiative GTRI ಒಂದು ರಿಪೋರ್ಟ್ ಅನ್ನು ಕೊಡ್ತಾ ಇದೆ. ಪ್ರತಿ ವರ್ಷ ಸುಮಾರು $10 billion worth Indian products ಪಾಕಿಸ್ತಾನಕ್ಕೆ ಹೋಗ್ತಾ ಇದೆ ಅಂತ. ಡೈರೆಕ್ಟ್ ಆಗಿ ಪಾಕಿಸ್ತಾನಕ್ಕೆ ಹೋಗ್ತಾ ಇರುವಂತ ವಸ್ತುಗಳು ತುಂಬಾನೇ ಕಡಿಮೆ, ಬಟ್ ರೀರೂಟ್ ಆಗ್ತಾ ಇದಾವೆ. ಹೇಗೆಂದ್ರೆ through third party trade routes. ಅಂದ್ರೆ ಯೂಶಲಿ ಏನಾಗುತ್ತೆ, ನಮ್ಮ ಭಾರತೀಯ ಪ್ರಾಡಕ್ಟ್ಸ್ ಅನ್ನ ಯಾವ್ದೋ ದುಬೈ ಕಂಪನಿನೋ ಅಥವಾ ಬೇರೆ ಯಾವ್ದೋ ದೇಶದ ಕಂಪನಿ ಪರ್ಚೇಸ್ ಮಾಡುತ್ತೆ. ಅಲ್ಲಿಂದ ಅವರು ರೀಸೇಲ್ ಮಾಡ್ಕೊಳ್ತಾರೆ. ಆ ರೀತಿಯಾಗಿ ಸುಮಾರು $10 ಬಿಲಿಯನ್ ಮೊತ್ತದ ವಸ್ತುಗಳು ಪಾಕಿಸ್ತಾನಕ್ಕೆ ಹೋಗ್ತಾ ಇದೆ ಅನ್ನುವಂತ ರಿಪೋರ್ಟ್ ಅನ್ನ GTRI ಕೊಟ್ಟಿದೆ. ಅದರಲ್ಲೂ ನೋಡಬಹುದು, "GTRI noted that businesses have started utilising ports in Dubai, Singapore and Colombo to facilitate the movement of Indian goods to Pakistan." ದುಬೈಯಲ್ಲಿ, ಸಿಂಗಪೂರ್ ಅಲ್ಲಿ, ಕೊಲಂಬೋದ ಪೋರ್ಟ್ ಗಳನ್ನ ಬಳಸ್ಕೊಂಡು ಗೂಡ್ಸ್ ಅನ್ನ ಮೂವ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಪಾಕಿಸ್ತಾನದ ಜೊತೆ ನೇರ ವ್ಯಾಪಾರ ಇಲ್ಲ, ಆದ್ರೆ ಬೇರೆ ಯಾವುದೋ ದೇಶದ ಕಂಪನಿ ಅದನ್ನ ಪರ್ಚೇಸ್ ಮಾಡುತ್ತೆ, ಅಲ್ಲಿಂದ ಅವರು ರೀಸೇಲ್ ಮಾಡ್ಕೊಳ್ತಿದ್ದಾರೆ. ಈ ಮೂಲಕ ಸುಮಾರು $10 ಬಿಲಿಯನ್ ಮೊತ್ತದ ವ್ಯವಹಾರ ಇಂಡೈರೆಕ್ಟ್ಲಿ ನಡೀತಾ ಇದೆ ಪಾಕಿಸ್ತಾನದ ಜೊತೆ. ಈ ಒಂದು ಅಪ್ಡೇಟ್ ಅನ್ನ GTRI ಇವತ್ತು ಕೊಟ್ಟಿದೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಮಹೀಂದ್ರಾ ಅಂಡ್ ಮಹೀಂದ್ರಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಈ ಹಿಂದೆನೆ ರಿಪೋರ್ಟ್ಸ್ ಮೂಲಕ ಒಂದು ಸುದ್ದಿ ಬಂದಿತ್ತು. ಅದೇ ಸುದ್ದಿ ಈಗ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ನೋಡಬಹುದು, M&M to acquire 58.96% stake in SML Isuzu for ₹555 crore at ₹650 per share. ₹650 per share ಕೊಟ್ಟು 58.96% ಸ್ಟೇಕ್ ಅನ್ನ ಮಹೀಂದ್ರಾ ಅಂಡ್ ಮಹೀಂದ್ರಾ ತಗೊಳ್ಳುವಂತ ನಿರ್ಧಾರವನ್ನ ಮಾಡಿದೆ SML ಐಸುಜುನಲ್ಲಿ. ಈ ಹಿಂದೆನೆ ಸುದ್ದಿ ಬಂದಿತ್ತು, ನಾನು ಅದನ್ನ ಕವರ್ ಮಾಡಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಕೂಡ. ಬಹುಶಃ ಲಾಸ್ಟ್ ಒನ್ ಮಂತ್ ಆಗಿರ್ಬೋದು ಈ ಸುದ್ದಿ ಬಂದು.
ಈಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬಂದಿದೆ. ನೋಡಬಹುದು, Mahindra and Mahindra on Sunday announced that it has entered into agreement to acquire 58.96% stake in heavy vehicle maker SML Isuzu Limited. Official announcement ಬಂದಿದೆ. 555 ಕೋಟಿಗೆ ಈ ಕಂಪನಿಯ ಅಕ್ವಿಸಿಷನ್ ಮಾಡ್ತಾ ಇದೆ. ಅದರಲ್ಲೂ ಫುಲ್ ಅಲ್ಲ, ಅರೌಂಡ್ 59% ಸ್ಟೇಕ್ ಅನ್ನ ಕಂಪನಿ ತಗೊಳ್ತಾ ಇದೆ to bolster its truck and bus business. ಇದು ಖಂಡಿತ ಕಂಪನಿಗೆ ಅಡ್ವಾಂಟೇಜ್ ಅನ್ನ ಕೊಡುತ್ತೆ, ತನ್ನ ಟ್ರಕ್ ಹಾಗೂ ಬಸ್ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ. ಜೊತೆಗೆ ಇಲ್ಲಿ ನೋಡಬಹುದು, SML ಐಸುಜುನ ಪ್ರಮೋಟರ್ ಏನಿದ್ದಾರೆ ಸುಮಿಟೋಮೋ ಕಾರ್ಪೊರೇಷನ್, ಅದರ 43.96% ಅನ್ನ ತಗೊಳುತ್ತೆ. ಜೊತೆಗೆ ಅಡಿಷನಲ್ 15% ಸ್ಟೇಕ್ ಅನ್ನು ಕೂಡ ಐಸುಜು ಮೋಟಾರ್ಸ್ ಇಂದ ಪರ್ಚೇಸ್ ಮಾಡುತ್ತೆ. ಜೊತೆಗೆ ನೋಡೋದು, M&M would also launch mandatory open offer for acquisition of up to 26% stake from eligible public shareholders of SML in accordance with the SEBI take over regulations. ಉಳಿದ 26% ಸ್ಟೇಕ್ ಅನ್ನು ಕೂಡ ಓಪನ್ ಆಫರ್ ಅನ್ನ ಕಂಪನಿ ಕೊಡಬಹುದಾಗಿರುತ್ತೆ. ಹಾಗೆ ಮಹೀಂದ್ರಾ ಅಂಡ್ ಮಹೀಂದ್ರಾದ trucks and buses market share ನೋಡಬಹುದು, 6% ಇದೆ. ಕಂಪನಿ ಅದನ್ನ 2031ರಷ್ಟರಲ್ಲಿ 12% ಗೆ ರೈಸ್ ಮಾಡುವಂತ ಟಾರ್ಗೆಟ್ ಅನ್ನು ಹಾಕೊಂಡಿದೆ. ಆ ನಿಟ್ಟಿನಲ್ಲಿ ಈ ಅಕ್ವಿಸಿಷನ್ ಬಹುಶಃ ಕಂಪನಿಗೆ ಒಂದಷ್ಟು ಲಾಭವನ್ನು ಕೂಡ ತರಬಹುದು ಮುಂದಿನ ದಿನಗಳಲ್ಲಿ. ನೋಡೋಣ. ಈ ಅಕ್ವಿಸಿಷನ್ ಕಾರಣಕ್ಕೆ ನಾಳೆ M&M ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇವನ್ SML Isuzu ಕೂಡ ಫೋಕಸ್ ಅಲ್ಲಿ ಇರುತ್ತೆ, ಅದು ಕೂಡ ಲಿಸ್ಟೆಡ್ ಕಂಪನಿ ಆಗಿರೋದ್ರಿಂದ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ನು ಜನ್ಸಾಲ್ ಇಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ IREDA ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ನೋಡಬಹುದು, Gensol promoters diluted equity without lender approval. IREDA ಸುಮಾರು 650 ಕೋಟಿಯನ್ನ ಲೋನ್ ಆಗಿ ಕೊಟ್ಟಿದೆ ಜನ್ಸಾಲ್ಗೆ. ಜನ್ಸಾಲ್ ಕಂಪನಿಯ ಪ್ರಮೋಟರ್ಸ್ ಏನಿದ್ದಾರೆ, ಅವರು ಈಕ್ವಿಟಿನ ಡೈಲ್ಯೂಟ್ ಮಾಡಿದ್ದಾರೆ. ಬಟ್ ಅದಕ್ಕೆ ಲೆಂಡರ್ ಅಪ್ರೂವಲ್ ಬೇಕಾಗುತ್ತೆ. IREDA loan ಕೊಟ್ಟಿರೋದ್ರಿಂದ IREDA approval ಬೇಕಾಗುತ್ತೆ. ಬಟ್ ಆ ಅಪ್ರೂವಲ್ ಅನ್ನ ತಗೊಂಡೇ ಇಲ್ಲ. ವಿತೌಟ್ ಲೆಂಡರ್ ಅಪ್ರೂವಲ್ ಇವರು ಡೈಲ್ಯೂಟ್ ಮಾಡಿದ್ದಾರೆ. ಈಗಾಗಲೇ ಗೊತ್ತಿರುವಂತ ವಿಷಯ, ಸಾಕಷ್ಟು ಕಾರ್ಪೊರೇಟ್ ಗವರ್ನೆನ್ಸ್ ಲ್ಯಾಪ್ಸಸ್ ಈ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಜನ್ಸಾಲ್ ಇಂಜಿನಿಯರಿಂಗ್ ಅಲ್ಲಿ. ಹಾಗಾಗಿ ಇದೇನು ಹೊಸದಲ್ಲ ಅಂತಾನೆ ಹೇಳ್ಬೋದು. ಅಷ್ಟೊಂದು ಗವರ್ನೆನ್ಸ್ ಲ್ಯಾಪ್ಸಸ್ ಅನ್ನ ಮಾಡಿರುವಂತ ಕಂಪನಿ ಇದನ್ನ ಮಾಡೋದೇನು? ಒಟ್ನಲ್ಲಿ IREDA ಕೂಡ ಇಲ್ಲಿ ಲೋನ್ ಅನ್ನ ಕೊಟ್ಟು ಸುಮಾರು ಕೋಟಿಗಳು ತಗಲಾಕೊಂಡಿದೆ ಜನ್ಸಾಲ್ ಇಂಜಿನಿಯರಿಂಗ್ ಅಲ್ಲಿ. ನಂತರ ಝೊಮ್ಯಾಟೊ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ನೋಡಬಹುದು, Internal whistle blower alleges deep crisis at Zomato. ಝೊಮ್ಯಾಟೊದಲ್ಲಿ ದೊಡ್ಡ ಮಟ್ಟದ ಕ್ರೈಸಿಸ್ ಇದೆ ಅನ್ನುವಂತ ಅಲಿಗೇಷನ್ ಅನ್ನ ವಿಸಲ್ ಬ್ಲೋವರ್ ಮಾಡಿದ್ದಾರೆ. ವಿಸಲ್ ಬ್ಲೋವರ್ ಅಂದ್ರೆ ಕಂಪನಿಯ ಒಳಗಡೆ ಕೆಲಸ ಮಾಡ್ತಾ ಇರೋರಾಗಿರ್ತಾರೆ, ಆದ್ರೆ ಅವರ ಹೆಸರನ್ನ ಹೊರಗಡೆ ಹೇಳೋದಿಲ್ಲ. ಆದ್ರೆ ಇಂಟರ್ನಲ್ಲಿ ಇರುವಂತಹ ಸಮಸ್ಯೆಗಳನ್ನ ಮಾರ್ಕೆಟ್ ನ ಮುಂದೆ ಹಾಗೂ ಶೇರ್ ಹೋಲ್ಡರ್ಸ್ ಮುಂದೆ ಇಡುವಂತರಾಗಿರ್ತಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ CEO Deepinder Goyal respond ಕೂಡ ಮಾಡಿದ್ದಾರೆ. Dismisses it as utter nonsense. Utter nonsense ಇದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಿಜ ಅಂತ. ಯಾಕೆಂತಂದ್ರೆ ವಿಸಲ್ ಬ್ಲೋವರ್ ಮಾಡುವಂತ ಎಲ್ಲ ಆರೋಪಗಳು ನಿಜ ಆಗಿರೋದಿಲ್ಲ, ಅಥವಾ ಅವ್ರು ಮಾಡುವಂತ ಎಲ್ಲ ಆರೋಪಗಳು ಸುಳ್ಳು ಆಗಿರೋದಿಲ್ಲ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಇನ್ವೆಸ್ಟರ್ಸ್ ಕೇರ್ಫುಲ್ ಆಗಿರಬೇಕಾಗತ್ತೆ. ನೋಡಬಹುದು, All of this is utter nonsense. Neither are we losing market share nor will we ever force our employees to order on Zomato. Freedom of choice is something we stand for vehemently. ಈ ಮಾತನ್ನ ಕಂಪನಿಯ CEO ಹೇಳಿದ್ದಾರೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ಏನು ಮ್ಯಾಕ್ರೋಟೆಕ್ ಡೆವಲಪರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Macrotech Developers to invest ₹8,000 crore this fiscal on land acquisition. 2025-26ರ ಆರ್ಥಿಕ ವರ್ಷ ಏನಿದೆ, ಇದರಲ್ಲಿ ಸುಮಾರು 8,000 ಕೋಟಿಯನ್ನ ಕಂಪನಿ ಲ್ಯಾಂಡ್ ಅಕ್ವಿಸಿಷನ್ ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.